ಕಡಿಮೆ ಹಣದಲ್ಲಿ. ಉದಾಹರಣೆಗೆ ನಮ್ಮ ಹತ್ರ ಒಂದು ಪಟ್ಟಿ ಇದೆ, ಮೆಡಿಕಲ್ ಸ್ಟೋರ್ ನಲ್ಲಿ ಏನ್ ರೇಟ್ ಅಲ್ಲಿ ನಮಗೆ ಸಿಗ್ತದ ಅನ್ನೋದಕ್ಕೆ. ನಾನು ಬಹಳಷ್ಟು ಜನ ಇವತ್ತ ನಮ್ಮ ಆಹಾರ ಸಿಸ್ಟಮ್ ನಿಂದಾಗಿ ಅನೇಕ ಜನರು ಇವತ್ತು BP ಮತ್ತು ಶುಗರ್ ರೋಗದಿಂದ ನರಳ್ತಾ ಇದ್ದಾರೆ. ಇದು ಕಾಮನ್ ಆಗಿದೆ. ನೀವು ಯಾರಿಗೆ ಕೇಳಿದ್ರು BP ಅದ, ಶುಗರ್ ಅದ ಅಂತ. ಅವ್ರಿಗೆ ಪ್ರತಿನಿತ್ಯ ಅವ್ರು ಗೋಲಿ ತಗೊಳ್ಳೇಬೇಕು. ಅದರಲ್ಲಿ ನಾನು ಒಂದ್ ಎರಡು ಮೂರು ಹೇಳ್ತೀನಿ ನಿಮ್ಗೆ. ಒಂದು ಗ್ಲೂಕೋಮೆಟ್ ಅಂತ ಹೇಳಿ, ಗ್ಲೂಕೋಮೆಟ್ GP, ಅದು ಜನರಿಕ್ ಸ್ಟೋರ್ ಅಲ್ಲಿ ಸಿಗೋದು 18 ರೂಪಾಯಿ. ಅದೇ ನಾವು ಹೊರಗೆ ಪ್ರಭು ಮೆಡಿಕಲ್ ತರ್ಲಕ್ ಹೋದೆವು ಅಂತ ನಮ್ಗೆ ಸಿಗೋದು 120 ರೂಪಾಯಿ. 18 ರೂಪಾಯಿ ಇದ್ದಿದ್ದು 120 ರೂಪಾಯಿ. ಆಮೇಲೆ ಸ್ಟೋರ್ವಾಸ್ ಅಂತ ಹೇಳಿ 9 ರೂಪಾಯಿ ಜನರಿಕ್ ಸ್ಟೋರ್ ನಲ್ಲಿ ಸಿಗುತ್ತೆ. ಹೊರಗಡೆ ಹೋದಾಗ 75 ರೂಪಾಯಿ ಇದೆ. 95 ರೂಪಾಯಿ ಸಿಗೋದು 95 ರೂಪಾಯಿ. ಮೂರನೇದು ಆಮ್ಲ ಅನ್ನುವಂಥ ಒಂದು ಟ್ಯಾಬ್ಲೆಟ್ ಇದೆ. ಅದು ಜನರಿಕ್ ಔಷಧ ಸ್ಟೋರ್ ಅಲ್ಲಿ 5 ರೂಪಾಯಿ ಸಿಗುತ್ತೆ, ಹೊರಗಡೆ ಹೋದಾಗ 70 ರೂಪಾಯಿ ಸಿಗುತ್ತೆ. ಟೆಲ್ಮಾ ಅನ್ನುವಂತ ಔಷಧಿ ಇದೆ, ನಾನು ತಗೊಳ್ತೀನಿ ಅದನ್ನ ಟೆಲ್ಮಾ ಅಂತ ಹೇಳಿ, ಟೆಲ್ಮಾ 40 ಅಂತ. ನಾವು ಜನರಿಕ್ ಸ್ಟೋರ್ ನಲ್ಲಿ ತಗೊಂಡಾಗ 17 ರೂಪಾಯಿ ಇದೆ, ಹೊರಗಡೆ ಮೆಡಿಕಲ್ ಸ್ಟೋರ್ ನಲ್ಲಿ ಹೋದಾಗ 290 ರೂಪಾಯಿ ಇದೆ. ಒಂದು 90, 95% ಸಬ್ಸಿಡಿಯಲ್ಲಿ ಇದು ಸಿಗ್ತಾ ಇದೆ ಅದೇ ಮೆಡಿಸಿನ್. ಆಮೇಲೆ ಇನ್ಸುಲಿನ್ ಲ್ಯಾಂಟಸ್ ಅಂತ ಹೇಳಿ 340 ರೂಪಾಯಿ ಇದ್ದಿದ್ದು ಜನರಿಕ್ ಸ್ಟೋರ್ ನಲ್ಲಿ ಹೊರಗಡೆ 750 ರೂಪಾಯಿ. ಸೈಕ್ಲೋಮ್ಯಾಟ್ VZ2 ಅಂತ ಹೇಳಿ 32 ರೂಪಾಯಿ ಇದ್ದಿದ್ದು ಹೊರಗಡೆ 139 ರೂಪಾಯಿ. ಜಲ್ರಾ ಅನ್ನುವಂತ ಒಂದು ಔಷಧಿ 35 ರೂಪಾಯಿ ಇದ್ದಿದ್ದು ಹೊರಗಡೆ 270 ರೂಪಾಯಿ. ಇದು ಕೇವಲ ನಾನು BP ಮತ್ತು ಶುಗರ್ ಹೇಳ್ತಾ ಇದ್ದೀನಿ. ಇವತ್ತು ಬ್ಲಡ್ ಕ್ಯಾನ್ಸರ್ ಇದ್ದವರಿಗೆ ಒಂದು ಮೆಡಿಸಿನ್ ಸಿಗ್ತದಕ್ಕೆ 1,25,000 ರೂಪಾಯಿ ಹೊರಗಡೆ ಬೇಕು. ಇದು 2013ರಲ್ಲಿ ಡಾಕ್ಟರ್ ಸಮೀರ್ ಅವ್ರು ಹೇಳಿದ ಮಾತನ್ನು ನಾನು ಹೇಳ್ತಾ ಇದ್ದೀನಿ. 1.25 ಲಾಖ ರೂಪಾಯಿ ಸಿಗೋದು ಹೊರಗಡೆ ಜನರಿಕ್ ಔಷಧಿಯಲ್ಲಿ, ಅದು 6,000 ರೂಪಾಯಿ ಸಿಗ್ತದ. ಅಂದ್ರೆ ಜೀವರಕ್ಷಕ ಔಷಧಿಗಳು ಯಾವ ಅತಿ ಅವಶ್ಯಕ ಔಷಧಿಗಳಿವೆ, ಆ ಎಲ್ಲ ಔಷಧಿಗಳು ಕೇವಲ 10% ದರದಲ್ಲಿ ಹೊರಗಡೆ ಸಿಗ್ತವ. ಹಾಗಿದ್ರೆ ಮೊದಲೆಲ್ಲ ಏನ್ ಜನರಿಗೆ ತಯಾರಾಗ್ತಾ ಇರ್ಲಿಲ್ಲೇನು? 2013ರಲ್ಲಿ ಭಾರತದಲ್ಲಿ ಉತ್ಪಾದನೆ ಆದಂತ 45,000 ಕೋಟಿ ರೂಪಾಯಿ ಜನರಿಕ್ ಔಷಧಿಗಳು ವಿದೇಶದ ಮಾರಾಟ ಆಗ್ತಾ ಇದ್ವು. ನಮ್ಮ ದೇಶದಲ್ಲಿ ಮಾರಾಟ ಆಗ್ತಿರ್ಲಿಲ್ಲ, ಒಂದು ಜನರಿಕ್ ಮೆಡಿಕಲ್ ಸ್ಟೋರ್ ಇರ್ಲಿಲ್ಲ. ಆದ್ರೆ ವಿದೇಶಕ್ಕೆ 45,000 ಕೋಟಿ ರೂಪಾಯಿ. ಆ ಟೈಮ್ನಾಗ 2013 ಕರ್ನಾಟಕ ಬಜೆಟ್ 45,000 ಕೋಟಿ ರೂಪಾಯಿ ಇರಲಿಲ್ಲ. ಕರ್ನಾಟಕ ರಾಜ್ಯದ ಬಜೆಟ್ 45,000 ಕೋಟಿ ರೂಪಾಯಿ ಇರಲಿಲ್ಲ. ಆ ಸಮಯದಲ್ಲಿ 45,000 ಕೋಟಿ ರೂಪಾಯಿದು ಜನರಿಕ್ ಔಷಧಿ ನಮ್ಮ ದೇಶದಲ್ಲಿ ಮಾರಾಟ ಮಾಡಲಾರ್ದೇ ಬೇರೆ ದೇಶಕ್ಕೆ ಮಾರಾಟ ಮಾಡ್ತಾ ಇದ್ರು. ಇದರಿಂದ ದೊಡ್ಡ ಲಾಬಿ ಇತ್ತು. ಯಾವಾಗ ನರೇಂದ್ರ ಮೋದಿ ಅವರು ಅವಾಗೆಲ್ಲ ರಾಜಸ್ಥಾನದಾಗ ಸ್ವಲ್ಪ ಪ್ರಮಾಣದಲ್ಲಿ ಪ್ರಾರಂಭ ಆಯ್ತು ಶಮೀರ್ ಶುಕ್ಲಾ ಮತ್ತು ನಮ್ಮ ವಸುಂಧರಾ ರಾಜೆ ಅವರ ಪ್ರಯತ್ನದಿಂದ. 2014ರಲ್ಲಿ ನರೇಂದ್ರ ಮೋದಿ ಅವರು ಬಂದ ನಂತರ 2013ರವರೆಗೆ ವಸುಂಧರಾ ರಾಜೇ ಶಿಂದೆ ಅವರು ಮುಖ್ಯಮಂತ್ರಿ ಆಗಿದ್ದರು ಡಿಸೆಂಬರ್ 2013ರವರೆಗೆ. ಅದ್ರ ನಂತರ ಅಶೋಕ್ ಗೆಹ್ಲೋಟ್ ಬಂದ್ರಲ್ಲಿ, ಅವ್ರು ಬಂದ ನಂತರ ಅಲ್ಲಿ ನಿಲ್ಲಿಸ್ಬಿಟ್ರು ರಾಜಸ್ಥಾನದಾಗ. ಮುಂದೆ ನರೇಂದ್ರ ಮೋದಿ ಅವರು ಈ ವಿಷಯವನ್ನು ತೆಗೆದುಕೊಂಡು ಈ ಜನರಿಕ್ ಔಷಧಿ ಪ್ರತಿಯೊಬ್ಬರಿಗೂ ದೊರಕಬೇಕು, ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತೇಳಿ ಅವ್ರು ಏನು ಪ್ರಾರಂಭ ಮಾಡಿದ್ರು, ಯಾರ್ಯಾರು ಜನರಿಕ್ ಔಷಧಿ ಮೆಡಿಕಲ್